ಸೊ ಈ ಥರ do we, do I, ಆಮೇಲೆ ಡು ದೇನು ಬರುತ್ತೆ ನೋಡಿ. Do they, do they ಅಂದರೆ ದೇ ಅಂದರೆ ಏನು? ಅವರು. ಮ್ಯೂಟ್ ಮಾಡ್ಕೊಳ್ಳಿ ಭಾರತಿ, ಭಾರತಿ ಮ್ಯೂಟ್ ಮಾಡ್ಕೊಳ್ಳಿ, ನಿಮ್ಮದು ಬ್ಯಾಕ್ಗ್ರೌಂಡ್ ತುಂಬ ನಾಯ್ಸ್ ಇದೆ. ಓಕೆ, thank you. ಹೇಳೋದು ಎಲ್ಲರೂ ಹೇಳಬೇಕು. ಓಕೆ, ಇಲ್ಲಿ ನೋಡಿ ನೆಕ್ಸ್ಟ್ ಅವರು. ಅವರು ಪುಸ್ತಕ ಓದ್ತಾರಾ?
Read books.
ಅವರು ಪುಸ್ತಕ ಓದ್ತಾರಾ? ಅವರ ಬಳಿ ಪೆಟ್ಸ್ ಇದೆಯಾ?
They have pets.
ಅವರು ಕಾಫಿ ಕುಡಿತಾರಾ?
Do they drink coffee?
ಅವರು ಮ್ಯೂಸಿಕ್ ಕೇಳ್ತಾರಾ?
Do they like to music?
ಅವರಿಗೆ ಟ್ರಾವೆಲ್ ಮಾಡೋಕ್ಕೆ ಇಷ್ಟನಾ?
Do they like to travel?
ಅವರು ಎಕ್ಸಸೈಸ್ ಮಾಡ್ತಾರಾ?
Do they exercise?
ಅವರು ಕುಕಿಂಗ್ ಎಂಜಾಯ್ ಮಾಡ್ತಾರಾ?
Do they enjoy cooking?
ಅವರಿಗೆ ಸಿಬ್ಲಿಂಗ್ಸ್ ಇದ್ದಾರಾ?
Do they have siblings?
ಅವರು ಇಂಗ್ಲೀಷ್ ಮಾತಾಡ್ತಾರಾ?
Do they speak English?
ಅವರು ಅವಾಗ ಅವಾಗ ಸಿನಿಮಾ ನೋಡ್ತಾರಾ?
Do they watch movies often?
Often, often ಅಂದರೆ ಆಗಾಗ. ಅವರು ವಾಕಿಂಗ್ ಹೋಗೋಕ್ಕೆ ಇಷ್ಟಪಡ್ತಾರಾ?
Do they like to go for walks?
ಹಾಂ, ಈಗ ನೋಡಿ, ಅವರು ಅವರು ಅಲ್ಲೆಲ್ಲ ಏನಿದೆ? ಡೂ ಇದೆ, ರೈಟ್? ಇಲ್ಲೆಲ್ಲ ಡೂ ಇದೆ ನೋಡಿದ್ರೆ, ಗಮನಿಸಿದ್ರೆ ಡೂ ಇದೆ. ಬಟ್ ಇಲ್ಲಿ ಚೇಂಜ್ ಆಗುತ್ತೆ ನೋಡಿ, ಇಲ್ಲಿ ಹಿ ಇದೆ. ಹಿ ಇರೋದ್ರಿಂದ ಇಲ್ಲಿ ನಿಮಗೆ ಡಸ್ ಬರುತ್ತೆ. ಇಲ್ಲಿ ಡೂ ಹಾಕ್ಕೊಂಡು do he read books, do he have pets, do he drink coffee is wrong. Okay, ಅದು ಹೇಳೋಕ್ಕೂ ಸ್ವಲ್ಪ ಕಷ್ಟ ಆಗುತ್ತೆ ನೋಡಿ. Do he, do he, ಅದಕ್ಕಿಂತ does he, does he, it's very simple.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಹಾಂ, ಇಲ್ಲಿ ಡಸ್ he ಪ್ರಶ್ನೆಯಲ್ಲಿ, ಓಕೆ, ಇದರಲ್ಲಿ ಉತ್ತರದಲ್ಲೇ ಗೊತ್ತಾಗುತ್ತೆ ನಿಮಗೆ ಯಾಕದು ಅಂತ. ಡಸ್ he ಮತ್ತೆ ಹೇಳಲಿಕ್ಕೂ ಸ್ವಲ್ಪ ಈಸಿ ಆಗುತ್ತೆ. Do he ಅಂತ ಹೇಳೋದಕ್ಕಿಂತ does he, does he is very simple. Language ಅದೇ ಥರ ಇವಾಲ್ವ್ ಆಗಿರೋದು, ಹೇಳೋಕ್ಕೂ ಸಾಫ್ಟ್ ಆಗಿರಬೇಕು, ಆಮೇಲೆ ಅದು ಕರೆಕ್ಟಾಗಿ ಕನೆಕ್ಟ್ ಆಗಬೇಕು. Do they easy ಆಗುತ್ತೆ, do I easy ಆಗುತ್ತೆ, do we easy ಆಗುತ್ತೆ, do you ಅದು ಈಸಿ ಆಗುತ್ತೆ. ಅದೇ ನಾವು ಡಸ್ ಹಾಕಿ ಡಸ್ I ಕಷ್ಟ ಆಗುತ್ತೆ, ಡಸ್ you ಕಷ್ಟ ಆಗುತ್ತೆ. ಅಂದರೆ ಕಷ್ಟ ಅಂದರೆ ಆ ಥರ ಅಲ್ಲ, ಸೊ ಸಿಂಕ್ ಆಗಲ್ಲ, ರೈಟ್? ಈಗ ನೋಡಿ, does he, does he read books, ಅವನ ಪುಸ್ತಕ ಓದ್ತಾನ.
Does he have pets? ಅವನಿಗೆ ಸಾಕು ಪ್ರಾಣಿಗಳು ಇವೆಯಾ? ಸಿ, ಓದ್ತಾನ, ಇಲ್ಲಿ ತಾನ ತಾನ ಹೊಂದಿ, ಆ್ಯಕ್ಚುಲಿ have ಹೊಂದಿರುವುದು, ಅವನು ಸಾಕು ಪ್ರಾಣಿಗಳನ್ನು ಹೊಂದಿದ್ದಾನೆಯೇ ಅಥವಾ ಹೊಂದಿದ್ದಾನಾ, ಇದೇ ಮೀನಿಂಗ್ ಬರುತ್ತೆ. ಓಕೆ, ಅಂದರೆ ನಾವು ಅದು ಹೊಂದಿರುವುದು ಅಂತ ನಾವು ಕನ್ನಡದಲ್ಲಿ ಯೂಸ್ ಮಾಡಲ್ಲ. ಸೊ ನಿಮ್ಮ ಹತ್ರ ಸಾಕು ಪ್ರಾಣಿ ಅಂದರೆ ನಿಮ್ಮ ಹತ್ರ ನಾಯಿ ಇದೆಯಾ, ಬೆಕ್ಕಿದೆಯಾ ಅಂತಲೇ ಕೇಳ್ತೀವಿ. ಹತ್ತಿರ ಅಂತ ನಾವು ಯೂಸ್ ಮಾಡ್ತೀವಿ. ಈಗ ನನ್ನ ಬಳಿ ನನ್ನ ಬಳಿ ಒಂದು ಪುಸ್ತಕ ಇದೆ, ನನ್ನ ಬಳಿ ಒಂದು ಪೆನ್ ಇದೆ, ನನ್ನ ಹತ್ರ ಒಂದು ಪೆನ್ ಇದೆ, ನನ್ನ ಹತ್ರ ಒಂದು ಪುಸ್ತಕ ಇದೆ ಅಂತಲೂ ಹೇಳಿ ಹತ್ತಿರ ಅಂತ ಹೇಳ್ತೀವಿ. ಹೊಂದಿರುವುದು ಅಂತ ನಾವು ಯೂಸ್ ಮಾಡೋದಿಲ್ಲ, ರೈಟ್? ಓಕೆ, ನಾವು does he ha does he drink coffee every day? ಅವನು ಡೈಲಿ ಕಾಫಿ ಕುಡಿತಾನ? Does he like to travel? ಅವನಿಗೆ ಟ್ರಾವೆಲ್ ಮಾಡೋಕ್ಕೆ ಇಷ್ಟನಾ? Does he exercise regularly? ಅವನು ರೆಗ್ಯುಲರಾಗಿ ಎಕ್ಸಸೈಸ್ ಮಾಡ್ತಾನ? Does he enjoy cooking? ಅವನು ಕುಕಿಂಗ್ ಎಂಜಾಯ್. ಸೊ ಏನಿದೆ, does he, does he, does, does he, does he, does he. ಈ ಡಸ್ಸನ್ನು ನೀವು ಕರೆಕ್ಟಾಗಿ ಯೂಸ್ ಮಾಡಿದ್ರೆ ನಿಮಗೆ ಸ್ಟ್ಯಾಂಡರ್ಡ್ ಆಗಿ ಇಂಗ್ಲೀಷ್ ಬರುತ್ತೆ ಅಂತ ಅರ್ಥ. ತುಂಬ ಜನ ಡಸ್ ಅಂತ ಯೂಸ್ ಮಾಡೋದು, ಡೂ ಅಂತಲೇ ಯೂಸ್ ಮಾಡ್ತಾರೆ. That's absolutely wrong. Okay, question ಮಾಡೋದು ಗೊತ್ತಾಯ್ತಲ್ಲ? ಆದರೆ ಇದು ಹೇಗೆ ಬರುತ್ತೆ, ಇದು ಯಾಕೆ ನಮಗೆ do first ಬರಬೇಕು, ಡಸ್ ಫಸ್ಟ್ ಬರಬೇಕು, ಹಾಗೆ ಡೈರೆಕ್ಟಾಗಿ ಕೇಳೋಕ್ಕಾಗಲ್ವಾ? ಆಗತ್ತೆ, ಇಲ್ಲ ಅಂತಲ್ಲ, ಆಗತ್ತೆ. ಬಟ್ ಪ್ರಾಕ್ಟಿಕಲಿ ಆ್ಯಂಡ್ ಗ್ರಾಮ್ಯಾಟಿಕಲಿ ನಾವು ಆ ಥರನೇ ಕೇಳಬೇಕು. ಕ್ಯಾಶುವಲಾಗಿ ಮಾತಾಡಬೇಕಾದ್ರೆ ಆ ಥರ ಕೇಳ್ತೀವಾ ಅಂತ ಕೇಳಿದ್ರೆ, ಅಂದರೆ do does ಇಲ್ದೇ ಪ್ರಶ್ನೆ ಮಾಡ್ತೀವಾ ಅಂತ ನೋಡೋದಾದರೆ ಅದನ್ನು ಆಮೇಲೆ ನೋಡೋಣ. ಜಸ್ಟ್ ಈಗ do does, ಡಸ್ಸನ್ನು ನಾವು ಇನ್ನೆಲ್ಲಿ ಯೂಸ್ ಮಾಡ್ತೀವಿ ನೋಡಿ. ಸೊ ಡಸ್ ಎಲ್ಲಿ ಯೂಸ್ ಮಾಡ್ತೀವಿ? ಅಗೇನ್ he she it ಬಂದಾಗ ಡಸ್ ಯೂಸ್ ಮಾಡ್ತೀವಿ, right? Does she read books? ಅವಳು ಪುಸ್ತಕ ಓದ್ತಾಳ. Does she have pets? ಅವಳಿಗೆ ಪೆಟ್ಸ್ ಇದೆಯಾ? Does she drink coffee? ಅವಳು ಕಾಫಿ ಕುಡಿತಾಳ. Does she listen to music? ಅವಳು ಹಾಡು ಕೇಳ್ತಾಳ. ಅವಳು, ಅವನು, ಡಸ್ ಡಸ್ ಫಸ್ಟಿಗೆ ಬರಬೇಕು. ನೆಕ್ಸ್ಟ್ ಅದಾದ ನಂತರ ಡಸ್ ಆದಮೇಲೆ it use ಮಾಡಬೇಕು ನಾವು. This is very strange. Okay, so ಆದರೂ ಬಳಸ್ತೀವಿ ನಾವು, ಸಾಮಾನ್ಯವಾಗಿ ಬಳಸ್ತೀವಿ ನೋಡಿ. ಕನ್ನಡದಲ್ಲಿ ಅದು ಸಹಾಯ ಮಾಡುತ್ತಾ, ಅದು ಸಹಾಯ ಮಾಡುತ್ತಾ, ಏನು ಏನೋ ಒಂದು ಏನೋ ಒಂದು ಸಹಾಯ ಮಾಡುತ್ತಾ, ಒಂದು ವಿಷಯ ಆಗಿರ್ಬೋದು, ಒಂದು ವಸ್ತು ಆಗಿರ್ಬೋದು, ಅಥವಾ ಏನೋ ಒಂದು ಐಡಿಯಾ ಆಗಿರ್ಬೋದು, ಅಥವಾ ಒಂದು ಪ್ರಾಣಿ ಆಗಿರ್ಬೋದು, ಒಂದು ಟೂಲ್ ಆಗಿರ್ಬೋದು, ಒಂದು ವಸ್ತು ಆಗಿರ್ಬೋದು, ಏನು ಬೇಕಾದ್ರೆ ಆಗಿರ್ಬೋದು. ಇಟ್ ಅಂತ ನಾವು ಯಾವುದಕ್ಕೆ ಹೇಳ್ತೀವಿ? ಡಸ್ it help? ಅದು ಸಹಾಯ ಮಾಡುತ್ತಾ? ಓಕೆ, ಡಸ್ it hurt? ಅದರಿಂದ ನೋವಾಗುತ್ತಾ, ಅಥವಾ ಅದು ನೋವುಂಟು ಮಾಡುತ್ತಾ? ಅದು ನೋವುಂಟು ಮಾಡುತ್ತಾ? ಅದು ತೊಂದರೆ ಆಗುತ್ತಾ? Does it matter? Does it matter? ಅದು ವಿಷಯ ಆಗುತ್ತಾ? ಅದು ತೊಂದರೆ ಆಗುತ್ತಾ? ಅದು ಲೆಕ್ಕಕ್ಕೆ ಉಂಟಾ? Does it count? ಅದು ಲೆಕ್ಕಕ್ಕೆ ಉಂಟಾ? ಅದು ಬೆಳೆಯುತ್ತಾ? Does it grow? Okay, does it change? ಅದು ಬದಲಾಗುತ್ತಾ? ಡಸ್ it last? ಅದು ಕೊನೆ ಆಗುತ್ತಾ? ಡಸ್ it make sense? ಅದಕ್ಕೆ ಏನಾದರೂ ಅರ್ಥ ಇದೆಯಾ ಅಥವಾ ಅದಕ್ಕೆ ಅರ್ಥ ಏನಾದರೂ ಕೊಡುತ್ತಾ? ಡಸ್ it rain? ಮಳೆ ಬರುತ್ತಾ? ಡಸ್ it snow? ಹಿಮ ಬೀಳುತ್ತಾ? ಡಸ್ it work? ಅದು ಕೆಲಸ ಮಾಡುತ್ತಾ? ಓಕೆ, ಅರ್ಥ ಆಯ್ತಾ? ಸೊ ಇದು he she ಇಟ್ಟಿಗೆ ನಾವು ಫಸ್ಟು ಡಸ್ ಯೂಸ್ ಮಾಡಬೇಕು. ಯಾಕೆ ಅನ್ನೋದು ಒಂದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಉತ್ತರ ಏನು ಗೊತ್ತಾ? Again let's get back to do do you read books?
Okay, do you read books? Do you read ಬುಕ್ಸನ್ನು ನಾವು ಅದನ್ನು ಸ್ಪ್ಲಿಟ್ ಮಾಡಿದ್ರೆ ಈ ಇದಕ್ಕೆ ಉತ್ತರ ಏನು ಹೇಳಿ? ಇದರ ಉತ್ತರ ಏನು? ಎಸ್ I read books ಅಲ್ವಾ? Yes I read books, yes I read books and yes I do read, ಇವೆರಡು ಒಂದೇನೆ. Yes I do read books. ನೀವು ಸಿಂಪಲ್ ಆಗಿ ಒಂದು ವರ್ಡ್ ಇದೆ ಅಂತ ಅಂದ್ಕೊಳ್ಳಿ, read books, read, eat, speak, ಈ ಥರ ಒಂದು ವರ್ಡ್ ಇದ್ದರೆ ಇದರ ಮುಂದೆ ಯಾವಾಗಲೂ ಡೂ ಇದ್ದೇ ಇರುತ್ತೆ ಅಂತ ಅನ್ಕೋಬೇಕು. ಇದ್ರ ಮುಂದೆ ಮುಂದೆನೋ ಹಿಂದೆನೋ ಹೆಂಗೆ ಹೇಳ್ತೀರಾ? ಹಿಂದೆ ಅಲ್ವಾ? ಅದರ ಹಿಂದೆ ಯಾವಾಗಲೂ ಡೂ ಅನ್ನೋ ಪದ ಇದ್ದೇ ಇರುತ್ತೆ. It's default. Default ಅಂದರೆ ಅದು ಇದೆ ಅಂತ ಅರ್ಥ. ಬಟ್ ಅದು ಬರಿಬೇಕಾ ಹೇಳಬೇಕಾ ಅದರ ಅವಶ್ಯಕತೆ ಇಲ್ಲ. ಒತ್ತಿ ಹೇಳಬೇಕಾದ್ರೆ ಮಾತ್ರ ಅದನ್ನು ಹೇಳ್ತೀವಿ ಅಂತ ಹೇಳಿದೆ. ಸೊ ಇಲ್ಲಿ ನೋಡಿ, I read books, I do read books, both are same in one context, but in the other context ಡೂನ ನಾವು ಎಲ್ಲಿ ಹೇಳ್ತೀವಿ ಅಂತ ಹೇಳಿದ್ರೆ ನಾನು ಒತ್ತಿ ಹೇಳಬೇಕಾದ್ರೆ. ಓಕೆ, ಸೊ ಅದಕ್ಕೆ ನಾವೇನು ಮಾಡ್ತೀವಿ, ಈ ಡೂ ಏನಿದೆ ಡೂನ ಫಸ್ಟಿಗೆ ತಂದಾಗ ಇಲ್ಲಿ ಡೂ ತೆಗೆದುಬಿಟ್ಟು ನಾನೇನು ಮಾಡ್ತೀನಿ, ಇಲ್ಲಿ ಹಾಕ್ತೀನಿ. ಈಗೇನಾಯಿತು? Do I read books. So ಇದು ಫಸ್ಟಿಗೆ ಹಾಕಿದಾಗ ನಾವು ಇದನ್ನು ಪ್ರಶ್ನೆ ಮಾಡಬೇಕು. ಅವಾಗ ಏನಾಗುತ್ತೆ? Do I read books, ನಾನು ಪುಸ್ತಕ ಓದ್ತೀನಿ, I read books ಅಥವಾ I do read books. ಅದಕ್ಕೋಸ್ಕರ ಇಲ್ಲಿ ಇಲ್ಲಿರೋ ಡೂನ ನಾನು ಈ ಕಡೆ ಹಾಕೋದು. ಈಗ ಅರ್ಥ ಆಯ್ತಾ ನಿಮಗೆ? So I read books, I do read books ಎರಡು ಒಂದೇ ಮೀನಿಂಗು, ಆದರೆ ಒತ್ತಿ ಹೇಳಬೇಕಾದ್ರೆ ನಾವು ಡೂನ ಯೂಸ್ ಮಾಡ್ತೀವಿ, ಸಾಮಾನ್ಯವಾಗಿ ಹೇಳಬೇಕಾದ್ರೆ do use ಮಾಡೋದಿಲ್ಲ. ಇಲ್ಲಿ ಡೂನೇ ಯಾಕೆ ಬರಬೇಕು? Because ಇಲ್ಲಿ ಮಧ್ಯದಲ್ಲಿ ಡೂ ಇದೆ, ಇಲ್ಲಿ ಇಲ್ಲ ಅಂದ್ರೂ ಡೂ ಇದೆ. ಓಕೆ, ಸೊ ಇಲ್ಲಿ ಡೂ ಇರೋದನ್ನು ನಾನು ಈ ಕಡೆ ಹಾಕಿದ್ದೀನಿ. ಸೊ ಈ ಹೆಲ್ಪಿಂಗ್ ವರ್ಬ್ನ ನೀವು ಇಲ್ಲಿ ಹಾಕಿದಾಗ that becomes A question. ಇಲ್ಲೂ ಹಾಗೇನೆ ನೋಡಿ, do you read books. So ಇಲ್ಲಿ ಡೂ ಇಲ್ಲ ಅಂತ ಇಟ್ಕೊಳ್ಳಿ ಫಸ್ಟಿಗೆ. ಸೊ ಇಲ್ಲಿ ಕ್ವೆಶ್ಚನ್ ಮಾರ್ಕ್ ಇಲ್ಲ. ಇವಾಗ ಇದೇನಾಗುತ್ತೆ? You read books, ನೀನು ಪುಸ್ತಕಗಳನ್ನು ಓದ್ತೀಯಾ. You read books ಅಂದರೆ ಬೇರೆ, you read books ಅಂದರೂ ಒಂದೇನೆ, ಅಥವಾ ಇಲ್ಲಿ ನಾವು do hockey you do read books, you do read books ಅಂದರೆ ನೀನು ಖಂಡಿತವಾಗ್ಲೂ ಪುಸ್ತಕ ಓದ್ತೀಯ, ಅದು ನನಗೆ ಗೊತ್ತು. You do read books, don't you? ನೀನು ಪುಸ್ತಕ ಓದೇ ಓದ್ತೀಯ ತಾನೆ? You do read books, do. So ಇಲ್ಲಿ you do read books. Okay, so ಇದೇ ಡೂನ ನಾವು ಫಸ್ಟಿಗೆ ಹಾಕಿದಾಗ ಏನಾಗುತ್ತೆ? That becomes a question.
Do you read books? Yes, I read books. ಅರ್ಥ ಆಯ್ತಲ್ವಾ? ನೀವು ಡೈರೆಕ್ಟಾಗಿ ಹೇಳಬೇಕಾದ್ರೆ, ಉದಾಹರಣೆಗೆ ಶಾರ್ಟಾಗಿ ಹೇಳಬೇಕಾದ್ರೆ ನಾನು ಹೇಳಿದ್ನಲ್ಲ, ಹಾಂ, do you read books? Yes, I do. Do you speak English? No, I don't. ಇಷ್ಟೇ ಹೇಳಿದರೆ ಸಾಕು. ಬಟ್ ಇದು ಯಾವಾಗ ಹೇಳ್ತೀವಿ? ನಿಮಗೆ ಫ್ಲೂಯೆಂಟ್ ಆದಮೇಲೆ ನೀವು ಇದನ್ನು ಹೇಳ್ಬೋದು. ಕಂಪ್ಲೀಟ್ ಸೆಂಟೆನ್ಸ್ ನಿಮಗೆ ಹೇಳೋಕ್ಕೆ ಗೊತ್ತಿರಬೇಕು ಸ್ಪಷ್ಟವಾಗಿ, ಅದಾದಮೇಲೆ ನಾವು ಶಾರ್ಟ್ ಫಾರ್ಮ್ ಹೇಳೋದು. Okay, I hope everything every one everybody got it, right? ಅರ್ಥ ಆಯ್ತಲ್ಲ ಎಲ್ರಿಗೂ?